ಈ ಬೇಸಿಗೆನಲ್ಲಿ ತಂಪಾಗಿ ಏನಾದರೂ ತಿನ್ನಬೇಕು ಅಂತ ಹೊರಗಡೆಯಿಂದ ಹೋಗಿ ಬಂದಾಗ ಅನಿಸೋದು ಸಹಜ. ಸುಲಭವಾಗಿ ಒಂದು ಅರ್ಧ ಲೀಟರ್ ಹಾಲನ್ನು ಬಳಸ್ಕೊಂಡು ಮಾಡ್ಬೋದಾದಂಥ ಒಂದು ಸಿಹಿ ತಿಂಡಿ ಅಥವಾ ಒಂದು ಡೆಸರ್ಟ್ ರೆಸಿಪಿನ ಇವತ್ತಿನ ಎಪಿಸೋಡಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಫ್ರೀಸ್ ಮಾಡಿ ತಿಂದ್ರಂತೂ ತುಂಬ ಟೇಸ್ಟಿಯಾಗಿರುತ್ತೆ, ದೇಹಕ್ಕೆ ತಂಪು ಕೂಡ, ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ಯಾವುದೇ ಪ್ರಿಸರ್ವೇಟಿವ್ಸ್ ಇರೋದಿಲ್ಲ. ಹಾಲಿಂದ ಮಾಡುವಂಥ ಒಂದು ಡೆಸರ್ಟ್ ಅಂತಲೇ ಹೇಳ್ಬೋದು. ತುಂಬ ಇಷ್ಟ ಆಗುತ್ತೆ ಮಕ್ಳಿಗಂತೂ. ಬೇಸಿಗೆನಲ್ಲಿ ಮಾಡಿಕೊಟ್ರೆ, ಹೆಂಗೂ ಸಮ್ಮರ್ ಹಾಲಿಡೇಸ್ ಇರುತ್ತೆ, ಮನೆಯಲ್ಲೇ ಇರ್ತಾರೆ, ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ನಾನು ಸ್ವಲ್ಪ ಅಂದರೆ 1 ಅವರ್ 1.5 ಅವರ್ ಬಿಟ್ಟು ತೆಗ್ದಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಹೊತ್ತು ಇಟ್ಕೊಂಡ್ರೆ ಇನ್ನೂ ಕೇಕಿ ಥರ ಬರುತ್ತೆ, ತುಂಬ ಚೆನ್ನಾಗಾಗತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ಸೊ ಬನ್ನಿ ಹಾಗಿದ್ರೆ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ಒಂದು ಕೆಟಲ್ ಬಿಸಿಗೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸಣ್ಣ ಲೋಟದಲ್ಲಿ ಒಂದು ಲೋಟದಷ್ಟು ನೀರು ಹಾಕೋತಾ ಇದ್ದೀನಿ. ನಾನಿಲ್ಲಿ ಜೆಲೆಟಿನ್ ಹಾಕೋತಾ ಇದ್ದೀನಿ. ಫುಡ್ ಜೆಲೆಟಿನ್ ಅಥವಾ ಅಗರ್ ಅಗರ್ ಅಂತ ಕರೀತಾರೆ. ಪೌಡರ್ ಎಲ್ಲ ಥರ ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ಇನ್ ಕೇಸ್ ನಿಮ್ಗೆ ಇದು ಸಿಕ್ಕಿಲ್ಲ ಅಂದರೆ ಕಾರ್ನ್ಫ್ಲೋರ್ ಕೂಡ ಯೂಸ್ ಮಾಡಿಕೊಂಡು ಈ ರೆಸಿಪಿನ ನೀವು ಮಾಡ್ಕೋಬೋದು. ಇಲ್ಲಿ ಫುಡ್ ಜೆಲೆಟಿನ್ ಏನು ಕೆಲಸ ಮಾಡುತ್ತೆ ಅದೇ ಥರ ಕಾರ್ನ್ಫ್ಲೋರ್ ಕೂಡ ವರ್ಕ್ ಆಗುತ್ತೆ. ಸೊ ನಾನಿಲ್ಲಿ ನೀರಲ್ಲಿ ಮೊದಲಿಗೆ ಜೆಲೆಟಿನ ಡೈಲ್ಯೂಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಬಿಸಿ ಮಾಡಿ ಅದಾದಮೇಲೆ ಇದಕ್ಕೆ ಸಿಹಿ ಎಷ್ಟು ಬೇಕೋ ನೋಡಿಕೊಂಡು ಸಕ್ಕರೆ ಹಾಕೋತಾ ಇದ್ದೀನಿ. ಚೆನ್ನಾಗಿ ತಿರುಗ್ಕೊಂಡ್ರೆ ಸಕ್ಕರೆ ಎಲ್ಲ ಕಂಪ್ಲೀಟಾಗಿ ಮೆಲ್ಟ್ ಆಗುತ್ತೆ. ಸಕ್ಕರೆ ಎಲ್ಲ ಕರಗಿದ ಮೇಲೆ ನಾವು ಇದಕ್ಕೆ ಹಾಲನ್ನು ಹಾಕೋಬೇಕು. ಸೊ ನೋಡ್ಬೋದು, ನಾನಿಲ್ಲಿ ಸುಮಾರು ಒಂದು 75 ಗ್ರಾಮ್ನಷ್ಟು ಸಕ್ಕರೆ ಯೂಸ್ ಮಾಡಿದ್ದೀನಿ ಅಷ್ಟೇ. ಸಕ್ಕರೆ ಕರಗಿದ್ದಾಗಿದೆ. ಇಲ್ಲಿ ನಾನು ಮಿಲ್ಕ್ ಮೇಡ್ ಯೂಸ್ ಮಾಡ್ತಾಯಿದ್ದೀನಿ. ಒಂದು 2 ಟೇಬಲ್ ಚಮಚದಷ್ಟು ಮಿಲ್ಕ್ ಮೇಡ್ ಆದರೆ ಸಾಕು. ಮಿಲ್ಕ್ ಮೇಡನ್ನ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ರೆಸಿಪಿ ಬೇಕು ಅಂದರೆ Yash Channel ಲ್ಲಿದೆ, ನೀವು ಒಂದ್ಸರಿ ಚೆಕ್ ಮಾಡಿದ್ರೆ ಮಿಲ್ಕ್ ಮೇಡ್ ರೆಸಿಪಿ ಕೂಡ ಸಿಗುತ್ತೆ. ಸೊ ಮಿಲ್ಕ್ ಮೇಡ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ತಿರುಗ್ಕೋಬೇಕು, ಗಂಟಿಲ್ದೇ ಇರೋ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇದು ಕಂಪ್ಲೀಟ್ಲಿ ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಅರ್ಧ ಲೀಟರಷ್ಟು ಹಾಲನ್ನು ಹಾಕೋಬೇಕು. ಸೊ ನೀವು ಅವಶ್ಯಕತೆ ಎಷ್ಟಿದೆಯೋ ಅಷ್ಟು ನೋಡ್ಕೊಂಡು ಹಾಲನ್ನು ಹಾಕ್ಕೊಳ್ಳಿ. ನಾನು ಹಸಿ ಹಾಲನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಹಾಲನ್ನು ಈ ಮೊದಲು ನಾನು ಕಾಯಿಸ್ಕೊಂಡಿಲ್ಲ, ಡೈರೆಕ್ಟಾಗಿ ಹಸಿ ಹಾಲನ್ನೇ ನಾನು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಅರ್ಧ ಲೀಟರಷ್ಟು ಹಾಲಿದೆ. ಹಾಲನ್ನು ಕುದಿಯೋದಕ್ಕೆ ಬಿಡಬೇಕು. ಅಷ್ಟರಲ್ಲಿ ನಾವು ಇದಕ್ಕೆ ಸ್ವಲ್ಪ ರೋಸ್ ಅಂದರೆ ಗುಲಾಬ್ ಜಲ್ ಅಥವಾ ಗುಲಾಬ್ ಶರ್ಬತ್ ಅಂತ ಸಿಗುತ್ತೆ, ಅಥವಾ ಎಸೆನ್ಸ್ ಬೇಕಂದರೆ ಅದು ಕೂಡ ಸಿಗುತ್ತೆ ನಿಮಗೆ. ಸೊ ಅದನ್ನು ಹಾಕೋತಾ ಇದ್ದೀನಿ. ರೋಸ್ ಎಸೆನ್ಸ್ ಅಥವಾ ರೋಸ್ ಕಲರ್ ಅದನ್ನೆಲ್ಲ ಹಾಕೋಬೋದು. ನಾನಿಲ್ಲಿ ಗುಲಾಬ್ ಶರ್ಬತ್ ಅಂತಲೇ 1 ಲೀಟರ್ ಬಾಟಲ್ಗಳು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಅದನ್ನು ತಂದಿಟ್ಕೊಂಡ್ರೆ ನಿಮ್ಗೆ ಸುಮಾರು ಸಮ್ಮರ್ ಕಳೆಯೋವರೆಗೂ ಯೂಸ್ ಆಗುತ್ತೆ. ಸೊ ಅದನ್ನು ನಾನಿಲ್ಲಿ ಒಂದು 2ರಿಂದ 3 ಟೇಬಲ್ ಚಮಚದಷ್ಟು ಯೂಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ that ಇದು ರೋಸ್ ಪಿಂಕ್ ಕಲರ್ ಬಂದಿದೆ, ನೋಡ್ಬೋದು. ನಿಮ್ಗೆ ಇನ್ನೊಂದು ಸ್ವಲ್ಪ ಕಲರ್ ಬೇಕು ಅಂದರೆ ಇನ್ನೂ ಜಾಸ್ತಿ ಹಾಕೋಬೋದು. ಬಟ್ ಇದು ಮಿಕ್ಸ್ ಆಗ್ತಾ ಆಗ್ತಾ ಕಲರ್ ಕೂಡ ಕಂಪ್ಲೀಟಾಗಿ ಚೇಂಜ್ ಆಗ್ತಾ ಹೋಗುತ್ತೆ. ಯಾಕಂದರೆ ನಾವಿನ್ನೂ ಕರೆಕ್ಟಾಗಿ ಮಿಕ್ಸ್ ಮಾಡಿಲ್ಲ. ಸೊ that ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ರೋಸ್ ಪಿಂಕ್ ಕಲರ್ ಬಂದಿದೆ. ಆ ಫ್ಲೇವರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಿ ಬೀಡಾಗೆಲ್ಲ ಹಾಕ್ತಾರಲ್ಲ, ಆ ಫ್ಲೇವರ್ ಇರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ರೋಸ್ ಮಿಲ್ಕ್ ಕೂಡ ನೀವು ಈ ಗುಲಾಬ್ ಶರ್ಬತ್ತಲ್ಲಿ ಮಾಡ್ಕೋಬೋದು. ಸೊ ನೋಡಿ, ನಾವು ಅದು ಮಿಕ್ಸ್ ಮಾಡಿದ್ಮೇಲೆ ಇವಾಗ ಹಾಲು ಚೆನ್ನಾಗಿ ಕುದಿ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಕುದಿ ಬಂದಮೇಲೆ ಒಂದು ಕುದಿ ಬಂದರೆ ಸಾಕು. ಸೊ ತಣ್ಣಗಾದ್ಮೇಲೆ ನಿಮ್ಗೆ ಯಾವ ಪಾತ್ರೆಗೆ ಅದನ್ನು ಟ್ರಾನ್ಸ್ಫರ್ ಮಾಡಿ ಆ ಶೇಪ್ ಬೇಕು ಅಂತ ಅನಿಸುತ್ತೆ ಆ ಪಾತ್ರೆಗೆ ನೀವು ಹಾಕ್ಕೋಬೋದು. ಸೊ ಮಕ್ಳಿಗಾದರೆ ಗ್ಲಾಸ್ಗಳಿಗೆ ಹಾಕ್ಕೊಡ್ಬೋದು, ಕಪ್ಗಳಿಗೆ ಹಾಕ್ಕೊಡ್ಬೋದು. ಅವ್ರಿಗೆ ಇನ್ನೂ ಕಲರ್ಫುಲ್ಲಾಗಿ ಅಥವಾ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸಲ್ಲಿ ನೀವು ಮೌಲ್ಡ್ಗಳಿದೆ ಅಂದರೆ ಅದಕ್ಕೆ ಹಾಕ್ಕೊಂಡು ಅದೇ ಥರ ಶೇಪ್ ಕೂಡ ಬರ್ಸ್ಕೊಬೋದು. ಸೊ ನಾನಿಲ್ಲಿ ಒಂದು ಟಿನ್ಗೆ ಹಾಕ್ಕೊಂಡಿದ್ದೀನಿ, ಜೊತೆಗೆ 2 ಕಪ್ಗೆ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು 1 ಅವರ್ ಫ್ರೀಸ್ ಮಾಡಬೇಕು. ಸೊ 1 ಅವರ್ ಆದಮೇಲೆ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಟ್ರೇಯಲ್ಲಿ ಇರೋದನ್ನು ಹಂಗೆ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ನೀವು ಇನ್ನು ಫಾಲೂದ ಅದೆಲ್ಲ ಮಾಡ್ತೀರಾ ಅಂದರೆ ಅದಕ್ಕೆ ಕೂಡ ಯೂಸ್ ಮಾಡ್ಕೋಬೋದು. ಅಥವಾ ತಣ್ಣಗಿರುತ್ತೆ, ಡೈರೆಕ್ಟಾಗಿ ತಿಂದರೆ ದೇಹಕ್ಕೆ ತಂಪಂತ ಅನಿಸುತ್ತೆ ಬಿಸಿಲಿಂದ ಹೊರಗಡೆಯಿಂದ ಬಂದಾಗ. ಸೊ ನೋಡ್ಬೋದು, ಕಪ್ಪಲ್ಲಿರೋಂಥದ್ದನ್ನು ಈ ಥರ ಹಾಕೋತಾ ಇದ್ದೀನಿ ನಾನು. ಮಕ್ಳಿಗೆ ಒಂದೊಂದು ಕಪ್ ಮಾಡಿಕೊಟ್ರೆ ಅವರು ಈಸಿಯಾಗಿ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟ್ ವೈಸ್ ಆಗಿರ್ಬೋದು, ಮತ್ತು ಮಿಲ್ಕ್ ಮೇಡ್ ಎಲ್ಲ ಹಾಕಿರೋದ್ರಿಂದ ತುಂಬ ಟೇಸ್ಟಿ ಅನಿಸುತ್ತೆ, ಕ್ರೀಮಿ ಥರ ಫೀಲ್ ಆಗುತ್ತೆ, ಇಷ್ಟ ಆಗುತ್ತೆ ಖಂಡಿತವಾಗ್ಲೂ ಮಕ್ಕಳಿಗೆ. ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡುವಂಥದ್ದು. ಈ ಅಗರ್ ಅಗರ್ ಅಥವಾ ಜೆಲೆಟಿನ್ ಏನು ಹೇಳಿದೆ, ಇದು ಎಡಿಬಲ್, ತಿನ್ಬೋದು. ಜೊತೆಗೆ ಅದು ಜೆಲ್ಲಿಂಗ್ ಏಜೆಂಟ್ ಆಗಿ ಕೆಲಸ ಮಾಡುತ್ತೆ. ಸೊ that ಅದು 1 ಅವರ್ ಬಿಟ್ಟ ತಕ್ಷಣ ನೋಡಿ, 1 ಅವರ್ಗೆ ಇಷ್ಟು ಗಟ್ಟಿಯಾಗಿ ಫಾರ್ಮ್ ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಕೇಕಿ ಕೇಕಿ ಥರ ಇರುತ್ತೆ. ಸೊ ತುಂಬ ಚೆನ್ನಾಗಿ ಅನಿಸುತ್ತೆ, ಟ್ರೈ ಮಾಡಿ. ಸೊ ಇದನ್ನು ನೀವು ಫ್ರಿಜ್ಜಲ್ಲಿ ಒಂದು 2-3 ದಿನ ಸ್ಟೋರ್ ಮಾಡಿ ಕೂಡ ಯೂಸ್ ಮಾಡ್ಬೋದು. ಇನ್ನು ನೀವು ಡೆಸರ್ಟ್ನ ಫಾಲೂದ ಅದೆಲ್ಲ ಮಾಡ್ತಾರಲ್ಲ, ಅದಕ್ಕೆ ಕೂಡ ಹಾಕ್ಕೊಂಡು ನೀವು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ತಿನ್ನೋದಕ್ಕೂ ಅಷ್ಟೇ. ಹಾಗೆ ಇದು ಮಕ್ಕಳಿಂದ ವಯಸ್ಸಾದವ್ರವರೆಗೂ ಯಾರು ಬೇಕಾದರೂ ತಿನ್ಬೋದು, ಸಾಫ್ಟಾಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ thanks for watching. ನಮಸ್ಕಾರ.